ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ನೋಡ್ರಿ, ಇವತ್ತು ಪೂಜೆ ಮುಖಾಂತರ ಈ ಒಂದು ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿನಿ. ಬರ್ರಿ, ಇವತ್ತಿನ ಲಾಗ್ ಒಳಗೆ ಏನೇನೆಲ್ಲ ಆಗ್ತೈತಿ ಅಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತಾ ಹೋಗ್ತೀನಿ. ಯಾರು ಕೂಡ ವೀಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನೋಡ್ರಿ, ಇವತ್ತು ಬಸವ ಜಯಂತಿ. ಸೊ ಬಸವಣ್ಣನವರ ಫೋಟೋನ ಇಟ್ಟು ನಾನಿಲ್ಲಿ ಪೂಜೆನ ಮಾಡೀನಿ. ಇನ್ನು ಪೂಜೆ ಕಂಪ್ಲೀಟ್ ಆಗಿಲ್ಲ, ಮ್ಯಾಲೆ ಜಗಲಿ ಮ್ಯಾಗಿನ ಪೂಜೆ ಅಷ್ಟು ಕಂಪ್ಲೀಟ್ ಆಗೈತಿ. ಇನ್ನು ಬಸವಣ್ಣನದು ಫೋಟೋ ಇಟ್ಟು ಅದ್ರ ಮುಂದೆ ದೀಪದೆಲ್ಲ ಹಚ್ಚಿನ ಪೂಜೆನ ಮಾಡಬೇಕು. ಸೊ ಹಂಗನೇ ಲಾಗ್ ಸ್ಟಾರ್ಟ್ ಮಾಡಿದ್ರೆ ಅಂತೇಳಿ ಇವಾಗ ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ನೋಡ್ರಿ, ಇಲ್ಲಿ ಬ್ಯಾಳೆ ಕುದಿಯಾಕಿಟ್ಟಿನಿ, ಈ ಕಡೆ ಹುಣಸೆ ಹಣ್ಣು ಮತ್ತು ಕಡಲೆಬೇಳೆ ಕೂಡ ನೆನೆ ಇಟ್ಟಿನಿ, ಇಲ್ಲಿ ಹಿಟ್ಟು ಕೂಡ ನಾದಿಟ್ಟಿನಿ. ಇವಾಗ ನೋಡ್ರಿ, ಈ ಬ್ಯಾಳೆ ಎಲ್ಲ ಈ ಕಡೆ ಬ್ಯಾಳೆ ಕುದಿಸ್ಕೊತಾನೆ ಇಷ್ಟೆಲ್ಲ ಮಾಡ್ಕೊತಾನೆ ಆ ಕಡೆ ಹಿಂಗೆ ಪೂಜೆನೂ ಸ್ಟಾರ್ಟ್ ಮಾಡ್ಕೊಂಡಿನಿ. ಬ್ಯಾಳೆ ಇನ್ನೇನು ಇನ್ನೊಂದು ಸ್ವಲ್ಪ ಕುದ್ರೆ ಆಯ್ತು ನೋಡಿರಿ. ಬ್ಯಾ ಬ್ಯಾಳೆ ಕುದ್ದಿಂದ ಬ್ಯಾಳೆ ಬಸ್ಕೊಂಡು ಬೆಲ್ಲ ಹಾಕ್ಬೇಕಷ್ಟೇ. ಅದಾದಮೇಲೆ ಇವತ್ತಂತೂ ಸಿಕ್ಕಾಪಟ್ಟೆ ಕೆಲಸ, ಬ್ಯಾಳಿಗೆ ಹಾಕಿವಿ ಅಂತಂದ್ಮೇಲೆ ಒಂದು ಸ್ವಲ್ಪ ಕೆಲಸ ಜಾಸ್ತಿನೇ ಇರ್ತದೆ ನೋಡಿರಿ. ಹೋಳ್ಗೆ ಅದೆಲ್ಲ ಮಾಡೋದಿರ್ತದಲ್ಲ, ಹಾಗಾಗಿ ಈ ಕಡೆ ಪೂಜೆ ಮಾಡ್ಕೊತ ಈ ಕಡೆ ಬ್ಯಾಳಿಗೆ ಇಟ್ರೆ ಅದು ಎರಡು ಒಮ್ಮೆ ಆಗ್ತಾವ ಅಂತೇಳಿ ಇಲ್ಲಿ ಬ್ಯಾಳಿಗೆ ಇಟ್ಟಿನಿ. ನೋಡಕತ್ತಿರಲ್ಲ, ಬ್ಯಾಳಿನೂ ಕುದ್ದಾವ ನೋಡಿರಿ. ಇನ್ನೊಂದು ಚೂರು ಕುದಿಸ್ಕೋತೀನಿ. ಅದಾದಮೇಲೆ ಬ್ಯಾಳೆ ಎಲ್ಲ ನೀ ಅದರೊಳಗೆ ನೀರೆಲ್ಲ ಬಸಿದು ಬೆಲ್ಲ ಹಾಕ್ತೀನಿ. ಇವಾಗ ನೋಡಿರಿ, ನಾಷ್ಟಾಕ್ಕೂ ಆ ಕಡೆ ರೆಡಿ ಮಾಡಾಕತ್ತೀನಿ. ಏನಪ್ಪ ಅಂತಂದ್ರೆ ನಿನ್ನಿದೊಂದು ಸ್ವಲ್ಪ ಹಿಟ್ಟಿತ್ತು, ಅದು ಪಡ್ಡು ಮಾಡ್ಬೇಕಂತ ಇಟ್ಟು ನೋಡಿರಿ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ಬರ್ರಿ, ಇವತ್ತಿನ ವ್ಲಾಗ್ ಒಳಗೆ ಏನೇನೆಲ್ಲ ಆಗ್ತೈತಿ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಇವತ್ತು ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಕೂಡ ಅಕ್ಷಯ ತೃತೀಯದ ಶುಭಾಶಯಗಳು, ಹಾಗೆ ಬಸವ ಜಯಂತಿಯ ಶುಭಾಶಯಗಳು. ನಾವು ಕೂಡ ಇವತ್ತು ಬಸವ ಜಯಂತಿಯನ್ನು ಆಚರಣೆ ಮಾಡಕತ್ತೀವಿ. ಇವಾಗ ನಿಮ್ಗೆ ಆಲ್ರೆಡಿ ನಿಮ್ಗೆ ತೋರಿಸ್ದೆ ನಾನು, ಬಸವಣ್ಣಪ್ಪನ ಫೋಟೋ ಇಟ್ಟು ಪೂಜೆನ ಮಾಡಿದ್ದಾಯಿತು. ಮತ್ತು ಮನ್ಯಾಗೂ ಎಲ್ಲ ಪೂಜೆ ಮುಗೀತು ನೋಡ್ರಿ. ಈಗ ಬ್ಯಾಳಿಗೆ ಹಾಕಿನಿ, ಹೋಳ್ಗೆ ಮಾಡಬೇಕು. ಬ್ಯಾಳೆ ಕುದ್ದದ ಈಗ ಬೆಲ್ಲ ಹಾಕಿ ಮಿಕ್ಸ್ ಮಾಡಿ ಬಂದೀನಿ ನೋಡ್ರಿ. ಅದೊಂದು ಸ್ವಲ್ಪ ಕುದೀಲಿ ಅಂತೇಳಿ ಹಾಗೇನೆ ನಾನು ನಿಮ್ಮ ಜೊತೆ ಲಾಗ್ ಕಂಟಿನ್ಯೂ ಮಾಡಿದ್ರಾಯ್ತು ಅಂತೇಳಿ ಈಗ ವಿಡಿಯೋನ ಕಂಟಿನ್ಯೂ ಮಾಡಾಕತ್ತೀನಿ. ನಾಷ್ಟಕ್ಕೆ ನಾನು ಪಡ್ಡು ಮಾಡ್ಬೇಕಂತೇಳಿ ಚಟ್ನಿ ಮಾಡೀನಿ ರೀ. ಯಾವ ಯಾವ ಚಟ್ನಿಯಪ್ಪ ಅಂತಂದ್ರೆ ಅದು ಪುಟಾಣಿ ಹಿಟ್ಟಿನ ಚಟ್ನಿ ಮಾಡ್ತೀನಲ್ಲ, ಆಲ್ರೆಡಿ ನಾನು ಆ ವಿಡಿಯೋನ ಶೇರ್ ಮಾಡ್ಕೊಂಡಿನಿ. ಆ ಒಂದು ಚಟ್ನಿ ಮಾಡಿಟ್ಟಿನಿ. ಮತ್ತು ಪಡ್ಡಷ್ಟೇ ಹಾಕ್ಕೊಡ್ಬೇಕು. ಯಾಕೆ ಲೇಟಪ್ಪ ಅಂತಂದ್ರೆ ಟೈಮ್ ಇವಾಗ ಆಲ್ರೆಡಿ ಹನ್ನೊಂದು ಗಂಟೆ ಆಗಿ ಬಂದೈತಿ. ಇವರು ಒಂದು ಕೆಲ್ಸದ ಮೇಲೆ ಹೊರಗೆ ಕಳ್ಸೀನಿ ದಕ್ಷಾಗ ಮತ್ತು ನಮ್ಮ ಮನೆಯವ್ರಿಗೆ ಇಬ್ಬರಿಗೂ. ಇವತ್ತು ಭಾಳ ಅಂದ್ರೆ ಭಾಳ ಖುಷಿ ಆಗತೈತಿ. ಯಾಕೆ ಏನು ಅಂತೇಳಿ ನೀವು ಲಾಗ್ನ ಕಂಟಿನ್ಯೂ ಆಗಿ ನೋಡಿದ್ರೆ ನಿಮ್ಗೆ ಅರ್ಥ ಆಗ್ತೈತಿ. ನಿಜವಾಗ್ಲೂ ನನ್ಗೆ ಒಂಥರ ಮನ್ಸಿಗೆ ಒಂಥರ ನೆಮ್ಮದಿ ಅಂತ ಅನ್ಸಕತ್ತದ ನೋಡ್ರಿ. ಎಷ್ಟೋ ದಿನದ ಆಸೆ ಇವತ್ತು ಈಡೇರ್ತದ ಅಂತೇಳಿ ಅನ್ಕೋಕತ್ತೀನಿ. ಸೊ ಹಂಗಾಗಿ ಭಾಳ ಅಂದ್ರೆ ಭಾಳ ಖುಷಿ ಆಗತ್ತದ. ಏನು ಎಂತ ಅಂತೇಳಿ ನಿಮ್ಗೆ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿದ್ರಿ ಅಂತಂದ್ರೆ ಖಂಡಿತ ನಿಮ್ಗೆ ಅರ್ಥ ಆಗ್ತೈತಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತ ಬರ್ರಿ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ವಿಡಿಯೋನ ನೋಡ್ತಾ ನೋಡ್ತಾ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿರಿ. ಈಗ ಆಮೇಲೆ ಏನು ಖುಷಿ ವಿಷಯ ಏನಿದು ಅಂತೇಳಿ ಆಮೇಲೆ ನಿಮ್ಮ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಮಾಡ್ತಾ ಹೇಳ್ಕೊತಾ ಹೋಗ್ತೀನಿ, ನೋಡೋರಂತ. ಈಗ ಅವ್ರು ಬಂದಮೇಲೆ ನಾಷ್ಟ ಮಾಡ್ಕೊಡ್ತೀನಿ. ನಂದು ಅದು ಒಂದು ಸ್ವಲ್ಪ ಕೆಲಸ ಇದೆ, ಅದೆಲ್ಲ ಆದಮೇಲೆ ನಾನು ನಾಷ್ಟ ಮಾಡ್ತೀನಿ ರೀ. ಸೊ ಮತ್ತು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ನಾನು ಆವಾಗಲೇ ಹೇಳ್ದಂಗೆ ಇವತ್ತೊಂದು ಸ್ವಲ್ಪ ಖುಷಿ ವಿಚಾರ ಅಂತ ಹೇಳ್ದೆ ನೋಡಿರಿ. ಅದೇನಪ್ಪ ಅಂತಂದ್ರೆ ಇವಾಗ ನೀವು ನೋಡಕತ್ತೀರಿ, ಇವತ್ತು ನಮ್ಮ ಮನೆಗೆ ಯಾರು ಬಂದಾರ ಅಂತೇಳಿ ನೀವು ನೀವು ಕೂಡ ನೋಡಿರಿ, ಅವರ ಒಂದು ಆಶೀರ್ವಾದನ ನೀವು ಪಡ್ಕೋರಿ. ಇವತ್ತು ನೋಡಿರಿ ನಮ್ಮ ಮನೆಗೆ ರಾಯರು ಬಂದರು. ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಯಾಕಂದ್ರೆ ಅಕ್ಷಯ ತೃತೀಯ ದಿನ ನಮ್ಮ ಮನೆಗೆ ರಾಯರ ಒಂದು ಫೋಟೋನ ತೊಗೊಂಬಂದು ರಾಯರ ಒಂದು ಪೂಜೆನ ಮಾಡಿ ಏನಾದರೂ ಸಂಕಲ್ಪ ಮಾಡಿಕೊಂಡ್ರೆ ಒಳ್ಳೇದಾಗುತ್ತೆ ಅಂಥೇಳಿ ಹೇಳಿದರು. ಸೊ ಹಾಗಾಗಿ ನಾನು ಕೂಡ ತರಿಸ್ಕೋಬೇಕು. ಮತ್ತು ಭಾಳ ದಿನ ಅಂದ್ರೆ ಭಾಳ ದಿನ ಆಗೈತಿ ತ ಫೋಟೋ ತೊಗೊಂಬರ್ಬೇಕು ಅಂದ್ರೆ ಎಲ್ಲಿ ಹೋದರೂ ನನ್ಗೆ ರಾಯರ ಫೋಟೋನು ಸಿಗಲ್ಲಾಗಿತ್ತು. ಮತ್ತು ಅಂದ್ಕೊಂಡ್ರೂ ತರ್ಸೋಕ್ಕಾಗಲ್ಲಾಗಿತ್ತು. ಫೈನಲಿ ಇವತ್ತು ನನ್ನ ಆಸೆ ಈಡೇರ್ತು. ಎಲ್ಲದಕ್ಕೂ ಒಂದು ಟೈಮ್ ಕೂಡಿ ಬರಬೇಕು ಅಂತ ಹೇಳ್ತಾರೆ ನೋಡಿರಿ. ಸೊ ಹಂಗಾಗಿ ಇವತ್ತು ನನ್ಗೆ ಅದು ಟೈಮ್ ಕೂಡಿ ಬಂತು. ಇವತ್ತಿನ ದಿನ ಅವ್ರು ಬರ್ಬೇಕನ್ನೋ ಒಂದು ಆಸೆ ಇತ್ತೋ ಏನೋ, ಇವತ್ತು ನನ್ನ ಆಸೆ ಕೂಡ ಈಡೇರ್ತು ನೋಡಿರಿ. ರಾಯರು ಕೊನೆಗೂ ನಮ್ಮ ಮನೆಗೆ ಬಂದರು. ಅವರ ಆಶೀರ್ವಾದ ನಮ್ಮ ಮನೆ ಮೇಲೆ, ನಮ್ಮ ಒಂದು ಫ್ಯಾಮ್ಲಿ ಮೇಲೆ ಇರಲಿ ಅಂತೇಳಿ ನಾನು ಕೂಡ ಕೇಳ್ಕೊತೀನಿ. ರಾಯರನ್ನು ನಂಬಿದವ್ರಿಗೆ ಎಂದೂ ಕೈ ಬಿಡಲ್ಲ ಅಂತ ಹೇಳ್ತಾರೆ ನೋಡಿರಿ. ಸೊ ಭಾಳ ದಿನದ ಆಸೆ ಇವತ್ತು ನನಗೆ ಈಡೇರ್ತು. ಭಾಳ ಅಂದ್ರೆ ಭಾಳ ಖುಷಿ ಆಗತೈತೆ ನೋಡಿರಿ. ನನಗಂತೂ ಫೋಟೋ ಕೈಯಾಗ ಹಿಡ್ದಾಗ ಒಂಥರ ಮೈಯೆಲ್ಲ ರೋಮಾಂಚನ ಆದಂಗೆ ಆಕತ್ತಿತ್ತು, ಅಷ್ಟು ಖುಷಿ ಆಕತ್ಬಿಟ್ಟಿತ್ತು. ಫೋಟೋನ ಹಿಡ್ಕೊಂಡು ಎಷ್ಟೋ ತನಕ ನೋಡ್ಕೋತ ನಿಂತ್ಬಿಟ್ಟಿದ್ದೆ ನಾನು. ಒಂಥರ ಏನೋ ಗೊತ್ತಿಲ್ಲ, ರಾಯರ ಒಂದು ಫೋಟೋನ ನೋಡಿದ್ರೆ ಒಂಥರ ಪಾಸಿಟಿವ್ ಎನರ್ಜಿ ಸಿಕ್ಕಂಗೆ ಆಗ್ತದೆ ನೋಡಿರಿ. ಸೊ ಇವತ್ತು ನಮ್ಮ ಮನೆಗೆ ರಾಯರು ಬಂದರು. ನೀವು ಯಾರ್ಯಾರೆಲ್ಲ ರಾಯರನ್ನ ಪೂಜೆ ಮಾಡ್ತೀರಿ ಕಮೆಂಟ್ ಮಾಡಿ ಹೇಳ್ರಿ. ಇವಾಗ ನಾನು ಫಸ್ಟು ಪೂಜೆನ ಮಾಡಿಬಿಡ್ತೀನಿ ನೋಡಿರಿ. ಇವಾಗ ತುಳಸಿನ ತಗೋ ತುಳಸಿ ದಳಗಳನ್ನ ತೊಗೊಂಬಂದು ಇವಾಗ ಫೈನಲಾಗಿ ಪೂಜೆನ ಮಾಡಿದೆ. ಇಲ್ಲಿ ನೋಡಿರಿ, ಇವಾಗ ಏನಿಲ್ಲ, ತುಪ್ಪದ ದೀಪ ಹಚ್ಬಿಟ್ಟು ರಾಯರ ಪೂಜೆ ಅಂತೂ ಭಾಳ ಅಂದ್ರೆ ಭಾಳ ಸಿಂಪಲ್ ಐತಿ. ಮತ್ತು ನಾನು ಪೂ ಎಲ್ಲನೂ ತೊಗೊಂಡು ಬಂದಿದ್ದೆ ನೋಡಿರಿ. ಇವರಿಗೆ ಗಂಧ ಅದೆಲ್ಲ ತೊಗೊಂಬಾ ಅಂತ ಹೇಳಿದ್ದೆ. ಸೊ ಅದನ್ನು ತೊಗೊಂಡು ಬಂದರು. ಬಂದಮೇಲೆ ಈ ರೀತಿ ನಾನು ಪೂಜೆನ ಮಾಡಿದೆ. ಇವತ್ತು ನಮ್ಮ ಜಗಲಿ ಮೇಲೆ ರಾಯರ ಒಂದು ಫೋಟೋ ಇಟ್ಟಾಗ ಒಂಥರ ಬೇರೆಯೇ ಕಳೆ ಅನ್ಸಕತ್ತಿತ್ತು ನೋಡಿರಿ. ಸೊ ಹೆಂಗೆ ಅನ್ನಿಸ್ತು ನಿಮಗೂ ಕೂಡ? ಇವಾಗ ಫೈನಲಾಗಿ ಎಲ್ಲ ಪೂಜೆ ಮುಗೀತು. ಪೂಜೆ ಮುಗಿದ್ಮೇಲೆ ನೆಕ್ಸ್ಟ್ ಇವರಿಗೆ ಪಡ್ಡನ್ನು ಹಾಕ್ಕೊಟ್ಟೆ ನೋಡಿರಿ ನಾಷ್ಟಕ್ಕೆ ಇವರಿಗೆ. ಸೊ ಈಗ ಪಡ್ಡು ಹಾಕ್ಕೊಟ್ಟು ಅವರು ನಾಷ್ಟ ಮಾಡತ್ತಾರೆ. ನಾನು ಇನ್ನೊಂದು ಸ್ವಲ್ಪ ಕೆಲಸ ಇತ್ತು, ಅದೆಲ್ಲ ಆದಮೇಲೆ ನಾನು ನಾಷ್ಟ ಮಾಡ್ಬೇಕಂತೇಳಿ ಅವ್ರಿಗೆ ಅಷ್ಟೇ ಹಾಕೀನಿ. ಅವ್ರು ಎಷ್ಟು ತಿಂತಾರೆ ನೋಡಿರಿ ಅಷ್ಟು ಹಾಕ್ಕೊಟ್ಟು ನೆಕ್ಸ್ಟ್ ನಾನಿನ್ನು ಅಡುಗೆಗೆಲ್ಲ ರೆಡಿ ಮಾಡ್ಕೋಬೇಕು.
One hour later.
ಇವಾಗ ನೋಡಿರಿ ಮಧ್ಯಾಹ್ನ ಊಟಕ್ಕೆ ಇಲ್ಲಿ ಬಿಸಿ ಬಿಸಿ ಹೋಳ್ಗೆ, ಅದ್ರ ಜೊತೆ ಹಾಲು ಶೀಕರ್ಣಿ ಮಾಡ್ಬೇಕಂತೇಳಿ ಮಾವಿನ ಹಣ್ಣು ತೊಗೊಂಬ ಅಂದ್ರೆ ಇವರಿಗೆ ವಲ್ಲ ತರಂಗಿಲ್ಲ, ಅವ್ರಿಗೆ ಅಷ್ಟು ಇಷ್ಟ ಆಗಂಗಿಲ್ಲ ಮಾವಿನ ಹಣ್ಣು ಶೀಕರ್ಣಿ ಜೊತೆ ಹೋಳ್ಗೆ ತಿನ್ನೋಕೆ. ಹಂಗಾಗಿ ವಲ್ಲ ಅಂದರು. ಪರವಾಗಿಲ್ಲ ಹಾಲು ಅದು ಹಾಕೊಂಡು ಊಟ ಮಾಡ್ತೀನಿ ಅಂದರು. ಸೊ ನೋಡಿರಿ ಇಲ್ಲಿ ಕಟ್ಟಿನ ಸಾರು ಮತ್ತು ಅದ್ರ ಜೊತೆ ಕಾಂಬಿನೇಷನ್ ಆಗಿ ಇದು ಏನಪ್ಪ ರೇಷನ್ ಅಕ್ಕಿ ಅನ್ನ ಮಾಡಿ ನೋಡ್ರಿ, ಮಸ್ತ್ ಟೇಸ್ಟ್ ಆಗ್ತೈತಿ. ಈ ಕಡೆ ಹೋಳ್ಗೆ ಚಪಾತಿ ಮ ಒನ್ ಟೈಮಿಗೆ ಎಷ್ಟು ಬೇಕು ಅಷ್ಟ ಮಾಡ್ಕೊಂಡಿನಿ. ಇವು ನೋಡ್ರಿ ಹೋಳ್ಗೆ ಹಾಲು ಊಟ ಮಾಡತ್ತಾರ. ಬರ್ರಿ ನೀವು ಊಟ ಮಾಡೋಣಂತ. ಊಟ ಮಾಡಿಬಿಟ್ಟು ಇವಾಗ ನೆಕ್ಸ್ಟ್ ಇನ್ನೊಂಚೂರು ಕೆಲಸ ಮುಗಿಸ್ಕೊಂಡು ನಾ ಈವ್ನಿಂಗ ಗುಡಿಗೆ ಹೋಗ್ಬೇಕು ನೋಡ್ರಿ.
Six hours later.
Friends, ಇವಾಗ ನೋಡ್ರಿ ರೆಡಿ ಆದ್ವಿ. ದಕ್ಷನೂ ಇನ್ನೂ ರೆಡಿ ಮಾಡ್ಬೇಕು, ಇನ್ನೊಂದು ಸ್ವಲ್ಪ ಅಕ್ಕಿ ರೆಡಿ ಮಾಡೋದದ. ಇವರು ಇನ್ನೂ ರೆಡಿ ಆಗಿಲ್ಲ, ಫೋನೇ ಮಾತಾಡಕತ್ತಾರ. ಎಷ್ಟೊತ್ತಾಯ್ತು ನಾನು ವೇಟ್ ಮಾಡಕತ್ತು ನೋಡ್ರಿ. ನಾನಂತೂ ಫೈನಲ್ ಆಗಿ ಈ ಥರ ರೆಡಿ ಆಗೀನಿ. ಈಕಿನೂ ಒಂದು ಸ್ವಲ್ಪ ರೆಡಿ ಆಗ್ಯಾಳ. ಇನ್ನೂ ಒಂದು ಸ್ವಲ್ಪ ತಲೆಯದು ಬಾಚಿ ಒಂದು ಸ್ವಲ್ಪ ಕ ಹಣಿಗೆ ಹಚ್ಚಿಬಿಟ್ರೆ ಮುಗೀತು. ಎಲ್ಲಿಗೆ ಹೊಂಟೀವಪ್ಪ ಅಂತಂದ್ರೆ ಇವತ್ತು ಬಸವ ಜಯಂತಿ ಅಲ್ರಿ.
ಎಲ್ಲಿಗೊಟ್ಟಿವಪ್ಪ?
ಹ್ಞೂ ಜೇಜಿಗೆ ಬಸವ ಜಯಂತಿ ಅಲ್ರಿ. ಈ ನಮ್ಮ ಊರಿನ ಒಂದು ದೇವಸ್ಥಾನಕ್ಕೆ ನಾವು ಗೊತ್ತದಲ್ಲ ನಿಮ್ಗೆ ಎಲ್ರಿಗೂ, ಭಾಳ ಸಲ ಶೇರ್ ಮಾಡ್ಕೊಂಡಿನಿ. ಬಸವೇಶ್ವರ ದೇವಸ್ಥಾನಕ್ಕೆ ಹೊಂಟೀವಿ. ಮೂಲ ನಂದೀಶ್ವರನು ಅಂತ ಹೇಳ್ತಾರೆ ನೋಡ್ರಿ. ಸೊ ಅಲ್ಲಿಗೆ ಹೊಂಟೀವಿ. ಇವತ್ತು ಬೆಳಗ್ಗೆ ಭಾಳ ಪ್ರೋಗ್ರಾಮ್ ಮಾಡಿರ್ತಾರೆ ಅಲ್ಲೆಲ್ಲ. ಬಸವಣ್ಣನ ತೊಟ್ಟಲ್ದಾಗ ಹಾಕಿರ್ತಾರೆ. ಅದೆಲ್ಲ ನೋಡೋಕೆ ಹೋಗಕ್ಕೆ ಆಗಲಿಲ್ಲ ನನಗೆ, ಯಾಕಂದ್ರೆ ಕೆಲಸ ಮನ್ಯಾಗ ಜಾಸ್ತಿ ಇತ್ತು. ಸೊ ಹೋಗಕ್ಕೆ ಆಗಲಿಲ್ಲ. ಇವಾಗ ಹೋಗಿ ದರ್ಶನ ಮಾಡ್ಕೊಂಬಂದ್ರಾಯ್ತು ಅಂತೇಳಿ ರೆಡಿ ಆಗೀನಿ. ಇವಾಗ ಬರ್ರಿ, ನಿಮಗೂ ಕೂಡ ದೇವ್ರ ದರ್ಶನ ಮಾಡಿಸ್ತೀನಿ. ಭಾಳ ದಿನ ಆಯಿತು ಹೋಗೇ ಇಲ್ಲ ನೋಡ್ರಿ ಗುಡಿಗಂತ್ರೂ.
ಮಮ್ಮ ಲಿಪ್ಸ್ಟಿಕ್
ಹ್ಞೂ ಭಾಳ ದಿನ ಆಯಿತು ಗುಡಿಗೆ ಹೋಗೇ ಇಲ್ಲ ನೋಡ್ರಿ. ಎಲ್ಲೆಲ್ಲಿಂದೋ ಬಂದು ದೇವ್ರ ದರ್ಶನ ಮಾಡ್ತಾರಂತ ನಮಗೆ ಇಲ್ಲಿಂದ ಹ್ಞೂ ಹ್ಞೂ ಎಲ್ಲೆಲ್ಲಿಂದನೂ ಬಂದು ದೇವ್ರ ದರ್ಶನ ಮಾಡ್ತಾರಂತ ನಮ್ಗೆ ಇಲ್ಲೇ ಇದ್ದು ಹೋಗಿ ಪಟ್ಟ ದರ್ಶನ ಮಾಡ್ಕೊಂಬರಕ್ಕೆ ಆಗಾಗಿಲ್ಲ.
ಇಲ್ಲಿ.
ಸೊ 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 ಕೊಡು, ಆಕಿಗೂ ರೆಡಿ ಮಾಡಿ ಕರ್ಕೊಂಡು ಹೋಗ್ತೀನಂತ. ನಿಮಗೂ ಕೂಡ ದರ್ಶನ ಮಾಡಿಸ್ತೀನಿ, ಹೋಗೋಣಂತ ಬರ್ರಿ. ನೋಡ್ರಿ ಈಗ ದಕ್ಷ ರೆಡಿ ಆದ್ಲಿಲ್ಲಿ. ಇದು ಫ್ರಾಕ್ ಮೊನ್ನೆ ಊರಿಗೆ ಬಿಜಾಪುರಿಂದ ತೊಗೊಂಬಂದಿದ್ವಿ, ತೋರಿಸಿಲ್ಲ. ಅವತ್ತು ಹೋದಾಗನೂ ವಿಡಿಯೋ ಮಾಡಿದ್ದಿಲ್ಲ ನೋಡ್ರಿ. ಆವಾಗ ತೊಗೊಂಬಂದಿದ್ದು ಇದು ಕಾಟನ್ ಫ್ರಾಕ್. ಈ ಬ್ಯಾಸ್ಗೆ ಒಳಗೆ ಇಂಥ ಫ್ರಾಕ್ಗಳು ಮಕ್ಳಿಗೆ ಒಂಥರ ಆರಾಮ್ ಅಂತ ಅನಿಸ್ತೈತಿ, ಶೆಕೆ ಅದು ಆಗಂಗಿಲ್ಲ. ಬಾಯ್ಲಿ ಹಾಂ ನೀರು ಹಿಡ್ಕಿ ಇಲ್ಲ ಮನೆಗೆ ಶುರು ಆತು.
ಅಪ್ಪ ಹೇಳ.
ಎಲ್ಲರೂ ಹೊಂಟ್ರೆ ಸಾಕು, ನಮ್ಮ ದಕ್ಷಗಂತೂ ಫಸ್ಟ್ ನೀರು ಬೇಕು ನೋಡ್ರಿ. ಹಲೋ ನಡಿ ನೋಡ್ರಿ.
ಹ್ಮ್.
ಟೈಮ್ ಈಗ ಐದೂವರೆ, ಐದು ಇಪ್ಪತ್ತೈದು ಹಾಗಾಗಿ ಬತ್ತು. ಈಗ ಹೊಂಟೀವಿ. ನಾ ರೆಡಿಯಾಗಿ ಒಂದು ತಾಸು ಆಯಿತು. ಈಗ ಇವರು ರೆಡಿಯಾಗಿ ಹೊಂಟಾರ ನೋಡ್ರಿ. ನಡಿಯಮ್ಮ ಹೋಗೋ ನಡಿ ಬರ್ರಿ. ಈಗ ಗುಡಿಗೆ ಹೋಗ್ತೀವಿ. ಹೋಗ್ತಾ ನಿಮ್ಗೆ ಕೂಡ ದರ್ಶನ ಮಾಡಿಸ್ತಾನೆ. ಆ ಮನೆಗೆ ಬನ್ನಿ, ಸೈಕಲ್ ಆಡೋದು ನೋಡ್ರಿ. ಹೊಂಟಿವಿ. ಒಂದು ಒಂದು ಲೈಟ್ ಆಫ್ ಮಾಡ್ತೀನಿ. ತೊಗೊಂಡ್ರಲ್ಲ ಒಂದು ಸುಮ್ ಕ್ಯಾರಿ ಬ್ಯಾಗ್ ಇಟ್ಕೋತೀನಿ ರೀ, ಎಮರ್ಜೆನ್ಸಿ ಬೇಕಾಗ್ತವಲ್ಲ, ಕಾಯಿ ಅದು ಹೊಡಿಸ್ತೀವಲ್ಲ.
ನೋಡ್ರಿ, ಕ್ಯಾರಿ ಬ್ಯಾಗ್ ತಗೊಂಡೆ ಹೋಗೋಣ.
ಏನಿಲ್ಲ, ಅವ ಏನಿಲ್ಲ. ಈಗ ಏನ್ ಮಾಡ್ಬೇಕು? ಈಗ ಅಲ್ಲಿ ಕರ್ಕೊಂಡು ಹೋಗ್ಬೇಕಲ್ಲ. ಈಗ ಅಲ್ಲಿ ಹೋಗಿ ನಿಂದ್ರದು ಅದೇ ಮಾಮ ಫೋನ್ ಹಚ್ಚುದು.
ನೋಡ್ರಿ, ಚಾವಿ ಹಾಕ್ದೆ ಹೋಗೋಣಂತ. ಇವ್ರಿನ್ನ ಫೋನೇ ಮಾತಾಡೋದೆ ಮುಗಿಯವಲ್ತು.
ಆರು.
ಎಲ್ಲಾರು ಹೋಗೋ ಟೈಮಿಗೆ ಮುತ್ತಮ್ಮ ಯಾರ್ದಾರು ಫೋನ್ ಬರ್ತದ ನೋಡ್ರಿ.
ಹ್ಮ್.
ನೋಡ್ರಿ,
ಹ್ಮ್.
ಇದೇನಪ್ಪ ಇದು, ಬಸವಣ್ಣಪ್ಪನ ಗುಡಿಗೆ ಹೋಗ್ತೀನಿ ಅಂತ ಅಂದು ಮತ್ತೆ ಇಲ್ಲಿ ಬಂದಾರ ಅಂತ ಅನ್ಕೋಬೇಡ್ರಿ. ಇದು ಸ್ಮಾರಕ ಅಂತೇಳಿ ನೋಡ್ರಿ. ನಮ್ಮ ಒಂದು ಈ ಊರಾಗ ಇಲ್ಲಿ ಬಸವೇಶ್ವರ ಸ್ಮಾರಕ ಅಂತೇಳಿ ಇಲ್ಲಿ ಒಂದು ದೊಡ್ಡ ಪ್ರಮಾಣದಾಗ ಇದನ್ನ ರೆಡಿ ಮಾಡ್ಯಾರ. ನೀವು ಹಳೆ ಲಾಗ್ನ ನೋಡಿದ್ರಂದ್ರ ಹಿಂದೊಂದು ಸಲ ನಾನು ತೋರಿಸಿದ್ದೆ, ನಾನು ಇದ್ರ ಪ್ರತಿ ಫುಲ್ ಡೀಟೇಲ್ಸ್ ವಿಡಿಯೋನ ಮಾಡಿದ್ದೆ. ಸೊ ಇವಾಗ ಇಲ್ಲಿ ಇವತ್ತೇನು ಮಾಡ್ತಾರಂದ್ರೆ ಬಸವ ಜಯಂತಿ ದಿನ ಬೆಳಿಗ್ಗೆ ಇಲ್ಲಿ ಬಸವಣ್ಣನವರನ್ನ ಈ ಥರ ತೊಟ್ಟಲ ಹಾಕಿರ್ತಾರೆ. ನನ್ನ ಕೈಯಾಗ ಇಲ್ಲಿ ಮೂರ್ತಿನ ಹಿಡ್ಕೊಂಡು ನೋಡ್ರಿ, ಬೆಳ್ಳಿ ಬಸವಣ್ಣನವರ ಮೂರ್ತಿಯನ್ನ ಈ ರೀತಿ ತೊಟ್ಟಲ್ದಾಗ ಹಾಕ್ತಾರ. ದೊಡ್ಡ ಪ್ರಮಾಣದಾಗ ಇಲ್ಲಿ ಫಂಕ್ಷನ್ ಮಾಡ್ತಾರೆ ನೋಡ್ರಿ. ಸೊ ಪ್ರತಿಯೊಬ್ಬರು ಇಲ್ಲಿ ಬಂದು ಈ ಥರನ ಒಂದು ಬಾಲ ಬಸವಣ್ಣ ಅಂತಲೇ ಹೇಳ್ಬೋದು ನೋಡ್ರಿ. ಸಣ್ಣ ಒಂದು ಬಸವಣ್ಣನವರ ಮೂರ್ತಿಯನ್ನು ಮಾಡಿಬಿಟ್ಟು ಈ ಥರ ಬೆಳ್ಳಿ ಮೂರ್ತಿ ಐತಿ, ಅದನ್ನು ತೊಟ್ಟಲ್ದಾಗ ಹಾಕಿ ಇವತ್ತು ಬೆಳಗ್ಗೆ ದೊಡ್ಡ ಪ್ರಮಾಣದಾಗ ಫಂಕ್ಷನ್ನ ಮಾಡಿದ್ರು. ಬೆಳಗ್ಗೆ ನಂಗೆ ಬರೋಕ್ಕಾಗಿರ್ಲಿಲ್ಲ. ಹೆಂಗೆ ನಾವು ತೊಟ್ಟಲ್ದಾಗ ನಾರ್ಮಲಾಗಿ ತೊಟ್ಟಲ್ದಾಗ ಮನ್ಯಾಗ ಹೆಂಗೆ ಹಾಕೋ ಟೈಮಿಗೆ ಏನೆಲ್ಲ ಕಾರ್ಯಕ್ರಮ ಮಾಡ್ತೀವಿ ಆ ಥರ ಎಲ್ಲನೂ ಮಾಡಿರ್ತಾರೆ ನೋಡ್ರಿ. ಸೊ ನಾವು ಕೂಡ ಬೆಳಗ್ಗೆ ಬಂದಿರಲಿಲ್ಲ ಅಂತೇಳಿ ಇವಾಗ ಬಂದು ದರ್ಶನ ಮಾಡ್ಕೊಂಡ್ವಿ. ಮತ್ತು ಇಲ್ಲಿ ಬಸವಣ್ಣನವ್ರನ್ನ ಹಿಡ್ಕೊಂಡು ಫೋಟೋ ತೆಗ್ಸ್ಕೊಕತ್ತಿದ್ವಿ ನೋಡ್ರಿ.
ನೋಡ್ ಬಂದಾವಲ್ಲ.
ಸೊ ಇದು ಒಂಥರ ನೋಡುವಂಥ ಪ್ಲೇಸ್ ಅದ ನೋಡ್ರಿ. ಯಾರಾದರೂ ನಮ್ಮ ಊರ ಕಡೆ ಬಂದ್ರಿ ಅಂದ್ರೆ ಇಲ್ಲಿ ಪ್ಲೇಸ್ನ ನೋಡ್ಕೊಂಡು ಹೋಗ್ರಿ. ಬಸವಣ್ಣನವರ ಒಂದು ಹಿಸ್ಟ್ರಿಯನ್ನ ನೀವು ಇಲ್ಲಿ ತಿಳ್ಕೊಬೋದು
ಏ ಬಾ ಇಲ್ಲಿ. ಸ್ವಲ್ಪ ವಯರ್.
ನೋಡ್ರಿ. ಅಲ್ಲಿ ಸ್ಮಾರಕಲಿಂತ ಅಲ್ಲೊಂದು ಸ್ವಲ್ಪ ಹೊತ್ತು ಕುಂತು ಮಾಡಿ ಇವಾಗ ಇಲ್ಲಿ ದೇವಸ್ಥಾನ ಕಡೆ ಬಂದ್ವಿ ನೋಡ್ರಿ. ಇದು ನಮ್ಮ ಊರಿನ ಒಂದು ಬಸವೇಶ್ವರ ಸರ್ಕಲ್ ನೋಡ್ರಿ. ಇಲ್ಲಿ ಇವಾಗ ಗುಡಿ ಮುಂದೆನೇ ಇದ್ದೀವಿ. ಇವಾಗ ಕಾಯಿ ಕರ್ಪೂರ ಎಲ್ಲ ತೊಗೊಂಡು ಒಳಗೆ ಹೋಗೋದು ನೋಡ್ರಿ. ನಮ್ಮ ದಕ್ಷಗಂತೂ ಹಿಂಗೆ ಎಂತಲ್ಲಿ ಬಂದಲ್ಲೆಲ್ಲ ಬರೀ ಇಲ್ಲಿ ಆಕಿ ಆಟ ಸಾಮಾನು ನೋಡ್ಬಿಟ್ಟಿದ್ಲು ಇಲ್ಲಿ ಮಾರಲ್ಲಿ, ಬಿಡಲಾಗಿದ್ಲು ನೋಡ್ರಿ. ಸೊ ಹಂಗಾಗಿ ನಾನು ಇಲ್ಲಿ ವೇಟ್ ಮಾಡಾಕತ್ತಿದ್ದೆ ತೊಗೋಬೇಕಂತೇಳಿ. ಅಲ್ಲಿ ಹೋಗು ನಡಿ, ಅಲ್ಲಿ ಹೋಗು ನಡಿ, ಕೊಡಿಸ್ ನಡಿ ಅಂತೇಳಿ ಬಿಡುವುದೇ ಇಲ್ಲ. ಮಕ್ಳು ಏನಾರು ಕಂಡ್ರಂತೂ ಬಿಡಲ್ಲ ನೋಡ್ರಿ ಕೊಡ್ಸತಕ್ಕ ಅಂತೂ.
ಆಮೇಲೆ ಬರಮ್ಮ. ಈಗ ಮನೆ ಹಾಳಾಗತ್ತಿ ಎಲ್ಲ ಕೆಲ್ಸಕ್ಕೆ.
ಇವಾಗ ನೋಡ್ರಿ ಒಳಗಡೆ ಹೋಗಿ ದರ್ಶನದೆಲ್ಲ ಮಾಡ್ಕೊಂಡು ಬಂದ್ವಿ. ನೀವು ಕೂಡ ನೋಡಿದ್ರಿ ಅಂತ ಅನ್ಕೋತೀನಿ. ದರ್ಶನ ಮಾಡಿಸಿನಿ. ಇವಾಗ ಹೊರಗಡೆ ಒಂದು ಸ್ವಲ್ಪ ಕುಂತಿದ್ವಿ. ಇವತ್ತು ಆಗಲೇ ತೋರಿಸ್ದಂಗೆ ಕೆಲವೊಂದು ಫಂಕ್ಷನ್ಗಳು ಇದ್ದು ನೋಡ್ರಿ. ಬಸವ ಜಯಂತಿ ನಿಮಿತ್ತ ಅಲ್ಲಿ ಫಂಕ್ಷನ್ ಮಾಡಿದ್ರು ನೋಡ್ರಿ. ಗುಡಿನ ಎಷ್ಟು ಮಸ್ತಾಗಿ ಅಲಂಕಾರ ಮಾಡ್ಯಾರ ಅಂತೇಳಿ ಫುಲ್ಲು ಲೈಟಿಂಗ್ಸ್ ಹಾಕ್ಬಿಟ್ಟಿದ್ರು. ಒಂಥರ ನೋಡೋಕೆ ಎರಡು ಕಣ್ಣು ಸಾಕಾಗಿಲ್ಲ ನೋಡ್ರಿ, ಅಷ್ಟು ಮಸ್ತಾಗಿ ಗುಡಿನ ರೆಡಿ ಮಾಡಿದ್ರು. ಸೊ ಸ್ವಲ್ಪ ಹೊತ್ತು ಇಲ್ಲಿ ಕುಂತು ಮತ್ತು ನೆಕ್ಸ್ಟ್ ಮನೆಗೆ ಹೋಗ್ಬೇಕಾದ್ರೆ ನಮ್ಮ ದಕ್ಷ ಐಸ್ ಕ್ರೀಮ್ ಐಸ್ ಕ್ರೀಮ್ ಅನ್ನಕತ್ತಿದ್ಲು. ಇಲ್ಲಿ ಮನೆ ಹತ್ರನೇ ಒಂದು ಐಸ್ ಕ್ರೀಮ್ ಪಾರ್ಲರ್ ಅದ ನೋಡ್ರಿ. ಸೊ ಅಲ್ಲಿ ಹೋಗಿ ಆಕೆಗೆ ಐಸ್ ಕ್ರೀಮ್ ತಿನ್ನಿಸ್ಕೊಂಡು ಮನೆ ಕಡೆ ಹೊರಟ್ವಿ. ನಾವು ಕೂಡ ಒಂದು ಬಾದಾಮ್ ಮಿಲ್ಕ್ ಶೇಕ್ನ ತೊಗೊಂಡಿದ್ವಿ. ಓಕೆ, ಮನೆಗೆ ಹೋದ್ಮೇಲೆ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನೋಡ್ರಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೆಂಗೆ ಅನ್ನಿಸ್ತ್ರಿ ಇವತ್ತಿನ ವಿಡಿಯೋ? ಇವತ್ತಿನ ವಿಡಿಯೋ ಸ್ವಲ್ಪನಾದ್ರೂ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದು ಕೂಡ ಮರಿಬೇಡ್ರಿ. ಮತ್ತು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಂತ್ರಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ರಿಗೂ ಕೂಡ ನಮಸ್ಕಾರ ರೀ.